ಅಧಿಕಾರ ಅಮ್ಮನಕ್ಕರೆ ಮಮಕಾರ, ಅಪ್ಪನಕ್ಕರೆ ಅಧಿಕಾರ ಅಮ್ಮನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು, ನಮಸ್ಕಾರ. ಹೌದು, ಹೆಂಡತಿ ನಕ್ಕರೆ ಹಸಿಕಾರ.
ಏ ಕೋಡಿ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದು ಹೌದು.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಚಳುತ್ತ ತಮ್ಮ ಮಾತು ಒಂದು ಹ್ಯಾಂಗ ಬರ್ತದ?
ಏನಂತ ಮಾತ? ಹೆಂಗ್ರಿಪ್ಪ ಮಾತ?
ಉತ್ತಮರ ಸಂಘ ಪುತ್ತಳಿ ಬಂಗಾರ, ಉತ್ತಮರ ಸಂಘ ಪುತ್ತಳಿ ಬಂಗಾರ, ಮತ್ತೆ ಹೀನರ ಸಂಘ ಮಾಡಿದ್ರೆ ಹುತ್ತಾಳಿಗಿಂತ ಬಲು ಹೀನ ಅಂತೇಳಿ ಮಾತಿಡ್ರು.
ಹೌದು, ಹೇಳ್ರಿಪ್ಪ, ಹೆಂಗಂದ್ರೆ ಹೇಳ್ರಿ.
ಒಳ್ಳೆಯವ್ರಿಗೆ ಗೆಳೆತನ ಮಾಡ್ರೆ ಏನಾಗ್ತದೆ, ಕೆಟ್ಟವ್ರಿಗೆ ಗೆಳೆತನ ಮಾಡ್ರೆ ಏನಾಗ್ತದೆ ಅನ್ನುವಂತ ಮಾತನ್ನ ಮಾತು ಹೇಳ್ಯಾರ.
ಹೌದು, ಹಿಂಗಿರ್ಬೇಕು ಸೌಂಡ.
ಹಾ
ಒಂದ್ ಜರ ಗಪ್ರಿ. ಹೌದು,
ಹಲೋ, ಹಾ
ಉತ್ತಮರ ಸಂಘ ಮಾಡ್ರ.
ಒಳ್ಳೆಯವರಾಗಿ ಬೆಳಿತೀವಿ, ಕೆಟ್ಟವರ ಸಂಘ ಮಾಡ್ರೆ ನಾವು ಹೊರತ ಕೆಟ್ಟವರಾಗ್ತೀವಿ ಹೊರತಾಗಿಲ್ಲ ಸುಖ ಅನ್ನೋದು ಸಿಗುದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾರೆ.
ಹೌದು, ಹೊಟ್ಟೆ ಸಿಗಂಗಿಲ್ರಿಪ್ಪ.
ಅದಕ್ಕೆ ಹೇಳರು, ಅಷ್ಟೂರ ಮಾತನ್ನ ನಿಷ್ಠೂರ ಹೇಳ್ತೇನೆ, ಕೊಟ್ಟಿ ಅಂತ ವೈರಿ ಯಾವುದಿಲ್ಲ, ರೊಟ್ಟಿ ಅಂತ ಮೈತರವೇನಿಲ್ಲ.
ಏನತ್ರಿ? ಹೌದು ಹೌದು,
ವಿಶ್ವಾಸ ಗೆಳತನ, ಗೆಳತನ ವಿಶ್ವಾಸ ಅಳದ ಬಳಸ್ತೀರ ನೀವೆಲ್ಲ.
ನೀವೆಲ್ಲ
ಹಿರಿಯರ ಕಿರಿಯರ ಮರ್ಯಾದೆ ಉಳಿಲಿಲ್ಲ, ಕಾಗೆ ಬೊಕ್ಕ ಓದಿದ ಮುನ್ನ ಸಾಲಿಗೆ ಹಾಕಿ ಮಗನ ಶಾನೆತನ ಕಲಿಸಿರಿ, ಹೆಂಡೆ ತಿನ್ನದವರು ಬಿಟ್ಟಿಲ್ಲ.
ಮುಲ್ಲ ಒಟ್ಟ ಬಿಡಂಗಿಲ್ಲ.
ಸಾಲಿಗೆ ಹಾಕಿ ಮಗನ ಶಾನೆತನ ಕಲಿಸಿರಿ, ಹೆಂಡೆ ತಿನ್ನದವರು ಬಿಟ್ಟಿಲ್ಲ.
ಹೌದು
ಸಾಲಿ ಕಲಿತವರೆಲ್ಲ ಶಾನ್ಯಾರಕ್ಕಾಗಿಲ್ಲ, ತಿನ್ನಾಕ ಮನ್ಯಾಗ ಕೂಳಿಲ್ಲ.
ಹೌದು
ಕಮ್ಮಂಗ ಜುಟ್ಟು ಬಿಟ್ಟು ಕಾಲಿಗೆ ಬಿಟ್ಟು ಕೊಟ್ಟು ಮಾಡ್ತಿರವನ ಡೌರ.
ಹೌದು, ಮಾಡ್ತೀರಿ ಮನೆ.
ಹೆಂಡ್ರ ಹಾದ್ರ ಮಾಡ್ರ ಗಂಡ ರೊಕ್ಕ ತಗೋತಾನ, ಸಿಗತೈತೆ ಅವನಿಗೇನ ಕೂನಿಲ್ಲ.
ಮತ್ತೊಮ್ಮೆ ಹೇಳ್ರಿ ಇದನ್ನ.
ಹೆಂಡ್ರ ಹಾದ್ರ ಮಾಡ್ರ ಗಂಡ ರೊಕ್ಕ ತಗೋತಾನ, ಸಿಗತೈತೆ ಅವನಿಗೇನ ಕೂನಿಲ್ಲ.
ಹೌದು
ಸರಾಯಿ ಅಂಗಡಿ ಶಿವನ ಗದಿಗೆ ನ್ಯಾಯ ನಡೆಯೋದು ರಾತ್ರಿ ಹಗಲ.
ಹೌದು
ಸಿಂಧೂಕಾನಾಗ ಮಂದಿ ಅಡ್ಡಾಡ್ತಾರ, ಕುಡಿಯುವುದು ಬಿಟ್ಟಾರ ಎಮ್ಮೆ ಹಾಲ.
ಹೌದು
ಆನೆ ಹೋಗಿ ಹೋಗಾಯ್ತು ತಮ್ಮ ತಲೆ ಬರಿವಾನ.
ಹೌದು
ಆಗ್ಯಾವ್ರೆ ಮಾವಿನ ಫಲ ಹಣ್ಣಿನೊಳಗ ರುಚಿ ಉಳಿದಿಲ್ಲ.
ಹೌದು
ಮಾಯಾ ತಪ್ಪಿದ ಮ್ಯಾಲ ಯಾತರ ಮಳೆಗಾಲ, ಜ್ವಾಳ ಬೆಳೆದಾವು ಎನ್ನ ಮೂರೇ ಚೀಲ, ಜ್ವಾಳ ಬೆಳೆದಾವು ಎನ್ನ ಮೂರೇ ಚೀಲ ತಿಳಿದ್ರು.
ಹೌದು. ಜೋಳ ಮೂರ ಚೀಲ ಯಾಕೆ ಬೆಳೆದ್ರಿಪ್ಪ?
ಹೊಟ್ಟೆ ಬಂದ ಮೇಲೆ ನಾವು ಏನ್ ಮಾಡ್ಲಿಕ್ಕತ್ತೀವಿ, ಏನ್ ಮಾಡ್ಬೇಕಾಗ್ಯದ ಅನ್ನುವಂತ ಮಾತನ್ನ ಇಲ್ಲಿ ಮಾಡ್ಲಿಕ್ಕದ.
ಏನ್ ಮಾಡಕತ್ತೀವ್ರಿಪ್ಪ?
ತಮ್ಮ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅಧರ್ಮ, ಅತ್ಯಾಚಾರ ಇದಕ್ಕೆಲ್ಲ ಬೆನ್ನ ಹತ್ತಿ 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 ಈ ಮಾಯಾ ಪ್ರಪಂಚದ ಬೆನ್ನ ಹತ್ತಿ ಏನೇನೋ ಮಾಡ್ಲಿಕ್ಕೆ ಹತ್ತಿದೀವಿ.
ಹೌದು ಹೌದು ಹೌದು
ಮಾಡಿ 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 ಕರ್ಮದ ಗಂಟ ತಲೆ ಮೇಲೆ ಬಂದದ. ಇಪ್ಪತ್ತು ಎಕರೆ ಹೊಲ ಇದ್ರು ಕೂಡ ಮೂರು ಚೀಲ ಜ್ವಾಳ ಬೆಳೆದು ಕಠಿಣ ಆಗ್ಯದ. ಮೂರು ಚೀಲ ಜ್ವಾಳ ಬೆಳೆದು
ಹೌದು. ಇಪ್ಪತ್ತು ಎಕರೆ ಹೊಲ ಇದ್ರು ಕೂಡ ಮೂರು ಚೀಲ ಜಾಳ ಬೆಳೆದ ಕಠಿಣ ಆಗ್ಯದ.
ಜ್ವಾಳ ಬೆಳೆದು ಕಠಿಣ
ಯಾಕೆ ಜಾಲ ಬೀಳಂಗಿಲ್ಲ?
ನಾವೆಲ್ಲ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅಧರ್ಮ, ಅತ್ಯಾಚಾರ ಇವತ್ತರದೆಲ್ಲ ಬೆನ್ನ ಹತ್ತಿ ಬಿಟ್ಟಿದ್ವಿ,
ಹೌದು. ಹೌದು, ಕೆಟ್ಟ ದೃಷ್ಟಿಯಿಂದ ನೋಡಕತ್ತೀವಿ.
ನೋಡ್ಲಿಕ್ಕತ್ತಿದ್ವಿ.
ಹೌದು.
ಎಲ್ಲಿ ಬಹಳ ಮಾತನಾಡಲಾರ್ದನೆ ಇವತ್ತು ಮಾತು ಹೆಂಗ ನಡೆದಾವ ಹೇಳ ಸರದಾರ ಕಲಾವಂತರು.
ಹೌದು. ಹೆಂಗ್ ನಡೆದವ್ರಿಪ್ಪ ಮಾತಾ? ಏನ್ ಹೇಳಿದ್ರಿಪ್ಪ?
ಏನಂತಲೇ ವರ್ಷದಾಗ ಮುನ್ನೂರ ಅರವತ್ತೈದು ದಿನ ಬರ್ತಾವೆ.
ಏನತ್ರಿ? ಹೌದು, ತೀನ್ಸ ಪಾಸಷ್ಟ.
ಮುನ್ನೂರ ಅರವತ್ತೈದು ದಿನ ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದು ತಪ್ಪು ಮಾಡ್ತೀವಿ.
ಹೌದು.
ಇವತ್ತು ಒಂದು ದಿನ ಈ ದುರ್ಗಾದೇವಿ ಪೌಳಿಯೊಳಗೆ ಬಂದ ಇಂಥ ವಡ್ಡಿವಾಲಗದ ಶಿವಸ್ಥಾನದ ಸೇವೆ ನಡೆಯುವಂತ ಸಂದರ್ಭದಾಗ ನೀವು ಒಂದು ದಿನ ಮಾಯಾ ಪ್ರಪಂಚದ ಕಡೆಗೆ ಲಕ್ಷ್ಯ ಕೊಡಲಾರದೆ ದೇವಿ ಪಾದದ ಮೇಲೆ ತನುಮನ ಧನವನ್ನ ಗುರುವಿಗೆ ಅರ್ಪಿಸಿ ಭಕ್ತಿ ಇಟ್ಟು ಇವತ್ತು ಒಂದು ದಿನ ಭಕ್ತಿಯಿಂದ ಇಂಥ ವಡ್ಡಿವಾಲಗದ ಶಿವಸ್ಥಾನದಲ್ಲಿ ಕಾಲಹರಣ ಮಾಡಿದ್ದೆ ಕರೆ ಐತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ನಾಶ ಆಗ್ತೈತಿ, ನಾಶ ಆಗ್ತೈತಿ ಅನ್ನುವಂತ ಮಾತನ್ನು ಹೇಳಿದ್ರು.
ಹೌದು. ಏನ್ ಮಾಡ್ಬೇಕ್ರಿ? ಕುಡ್ಲಾರ್ದೆ. ಹೌದು. ಮಾಡಿದ್ದೆ ಕರೆ ಐತಂದ್ರ ಹೇಳ್ಯಾರಿಪ್ಪ, ಹೇಳ್ಯಾರ.
ಹಿಂಗೆ ಒಂದು ಮಾತು ನೆನಪಿಗೆ ಬರ್ಲಾಕತ್ತಾರ.
ಏನ್ ಬಾಪ ಮಾತಾ?
ಇದೇ ಮುದ್ದೇಬಿಹಾಳ ಪಟ್ಟಣದಂತ ಗ್ರಾಮದೊಳಗ ಈ ಗ್ರಾಮದೇವತೆ ಜಾತ್ರೆ ನಡೆದಿತ್ತು.
ಏನಾಗಿತ್ರಿ? ಹೌದು.
ಇವು ನಮ್ಮ ಹನುಮಂತ ಮೇಲಿನ ಮನಿ ಅನ್ನಗಳಾಗಿರ್ತಕ್ಕಂಥವ್ರು ಏನ್ ಮಾಡ್ರು, ಆ ಒಂದು ದೊಡ್ಡ ಸ್ವಾಮೀಜಿನ ತಂದು ಕೀರ್ತನೆ ಹೇಳಕ್ ಹಚ್ಚಿದ್ರ ಅನ್ನಗಳು.
ಏನ್ ಮಾಡಿರಿಪ್ಪ? ಹೌದು, ಮುಖ್ಯಮಂತ್ರಿ ಗ್ರಾಮಕ್ಕ ಸ್ವಾಮಿ ತಂದು ಕೀರ್ತನೆ ಹೇಳಕಚ್ಚಿರು.
ಕೀರ್ತನೆ ಹೇಳಕತ್ತಿದ ಸ್ವಾಮಿ ಏನ್ ಹೇಳ್ತಿದ್ದ ಕೀರ್ತನದೊಳಗ, ಇವತ್ತು ಒಂದು ದಿನ ನೀವು ಭಕ್ತಿಯಿಂದ ಕುಂತ ಕೇಳಿದ್ದೆ ಕರೆ ಐತಪ್ಪ ಅಂದ್ರ ಹೆಂಗ ಮಾಡಿರ್ತಕ್ಕಂಥ ಕರ್ಮದ ಗಂಟ ಒಂದು ವರ್ಷದಾಗ ಮಾಡಿರ್ತಕ್ಕಂಥ ಕರ್ಮದ ಗಂಟ ಒಂದೇ ದಿನದಾಗ ನಾಶ ಆಗ್ತೈತಿ ಅನ್ನುವಂತ ಮಾತನ್ನು ಹೇಳ್ತಿದ್ದ.
ಹೌದು, ಏನ್ ಹೇಳ್ತಿದ್ರಿ? ಖರೆ ಐತಂದ್ರ. ಹೌದು, ಸ್ವಾಮೀಜಿಗಳು.
ಸ್ವಾಮೀಜಿಗಳು ಹೇಳ್ತಿದ್ರು, ನಿನ್ನಂತ ಅಡಮೊಟ್ಟ ಗಿರೇಕಿ ಏನ್ ಮಾಡ್ತಿ, ಆ ನಿನ್ನಂತವ ಸಬದಾಗ ಎದ್ದು ನಿಂತ ಸ್ವಾಮೀಜಿನ ಕೇಳಿರ್ತಾರು.
ಹೌದೌದು. ನನ್ನಂತವ. ಹೌದು. ಹೌದು, ನಿಂತು ಕೇಳಿದಂತ ಕೈ ಮಾಡಿ.
ಏನಂತ ಏ ಯಪ್ಪ ಅಂದವ, ವರ್ಷದಾಗ ಮುನ್ನೂರ ಅರವತ್ತೈದು ದಿನದಾಗ ಇವತ್ತು ಒಂದು ದಿನ ಕುಂತ ಕೇಳ ಪಾಪ ಕಡಿಮೆ ಆಗ್ತದಂತ ಅದ್ಯಾಂಗ ಅಂದವ.
ಏಪ್ಪ. ಹೌದು, ಇಟ್ಟೆಲ್ಲ ಮಾಡಿ ಒಂದ ದಿವಸದಾಗ ಹೆಂಗ್ ಕಡಿಮೆ ಆಗ್ತದ?
ಅದ್ಯಾಂಗೋ ಅಂತ ಅಂದ, ಯಪ್ಪ ಅದ್ಯಾಂಗ ರೀ ಅಂದ.
ಹೌದೌದು.
ಅವಾಗ ಸ್ವಾಮೀಜಿ ಯಪ್ಪ ಅದೆಲ್ಲ ಕಡಿಮೆ ಆಗ್ತದೆ, ನೀ ಭಕ್ತಿಯಿಂದ ಕುಂತ ಕೇಳು, ನಿನ್ನಲ್ಲಿ ಭಕ್ತಿ ಇರಬೇಕು, ದೇವರಲ್ಲಿ ನಂಬಿಕೆ ವಿಶ್ವಾಸ ಇರಬೇಕು.
ಹೌದು. ಹೌದು. ಹೌದು.
ಇದ್ದಿದ್ದೇ ಕರೆ ಐತಪ್ಪ ಅಂದ್ರೆ ಎಲ್ಲಾ ಕಡಿಮೆ ಆದ ಆ ಪಾಪದ ಗಂಟ ನಾಶ ಆಗ್ತೈತಿ ಅಂದವ.
ಹೌದು, ಪಾಪದ ಗಂಟೆ ನಾಶ ಆಗಿದ್ದೆ ಗ್ಯಾರಂಟಿ ನಾವು ಕೊಡ್ತೇವೆ ಅಂದ.
ಗ್ಯಾರಂಟಿ ನಾ ಕೊಡ್ತೀನಿ ಸುಮ್ಮ ಕುಂದ್ರಂದ ಸಭದಾಗ ಆ ಮನುಷ್ಯ ಸುಮ್ಮ ಕೊಟ್ಟ ಮನಿ ಹೋದ.
ಹೌದು. ಮನಿ ಹೋದ.
ಮನೆ ಹೋಗಿ ಹೆಂಡತಿ ಹೇಳ್ತಾನಂತ, ಏನಂತೇಳಿ, ಇವತ್ತು ಸ್ವಾಮೀಜಿಗಳ ಕೀರ್ತನೆ ಹೇಳೋ ಸಂದರ್ಭದಾಗ ಒಂದು ಮಾತು ಹೇಳ್ಯಾರ.
ಗಲ್ಲ ತುಟಿ ಹಿಡ್ದ. ಏನತ್ರಿ? ಏನ್ ಹೇಳ್ಯಾರ?
ಏನಂತೇಳಿ, ವರ್ಷದಾಗ ಮುನ್ನೂರ ಅರವತ್ತೈದು ದಿನದಾಗ ಮುನ್ನೂರ ಅರವತ್ನಾಲ್ಕು ದಿನ ಏನೇನೋ ಮಾಡಿರ್ತೀವಿ.
ಏನ್ರಿಪ್ಪ?
ಹೌದು, ಯಾರು ಬೇಕಾದ್ರೂ ಮಾಡಿರ್ತೀವಿ.
ಏನೇನೋ ತಪ್ಪು ಮಾಡ್ತೀವಿ, ಒಂದೇ ದಿನದಾಗ ನಾಶ ಆಗ್ತೈತಿ ಅನ್ನುವಂತ ಮಾತನ್ನ ಸ್ವಾಮೀಜಿಗಳು ಹೇಳ್ಯಾರ. ಒಂದವ ನೀನು ನಾಳಿಂದ್ರ ಬಂದು ಪಾಪ ಕಳ್ಕೊ ಒಂದವ ಹೆಂಡ್ತಿಗೆ.
ಹೌದೌದು ಹೌದು. ಪ್ರವಚನ ಕೇಳಕ್ ನೀವು ನಾಳಿಂದ್ರ ಬಾ.
ಪ್ರವಚನ ಕೇಳಕ್ ಬಾ ಅಂದ.
ಅವಾಗ ಏನಂದ್ರಿ?
ಅವಾಗ ಹೆಂಡ್ತಿ ಅನ್ಬೇಕು, ಅದೇ ಅಂದ್ರಿ ಒಂದೇ ದಿನದಾಗ ಪಾಪ ಹೆಂಗ್ ಹೊಕ್ಕತಿ ಅಂದ್ರಕಿ.
ಹೌದು, ಸ್ವಾಮೀಜಿ ಹೇಳ್ಯಾರ.
ಏ ಸ್ವಾಮೀಜಿ ಹೊಕ್ಕತ್ತ ಗ್ಯಾರಂಟಿ ಹೇಳ್ಯಾರಂದವ.
ಹೌದು, ಗ್ಯಾರಂಟಿ ಕೊಡ್ತಾನ ಸ್ವಾಮೀಜಿ.
ಆವಾಗ ಹೆಣ್ಮಗಳು ಏನಂದ್ರು, ಗಂಡ ಹೇಳ್ತಾನ, ಆ ಸ್ವಾಮೀಜಿ ಗ್ಯಾರಂಟಿ ಕೊಡ್ತಾನಪ್ಪ ಅಂದ್ರೆ ನಾಳೆ ಸ್ವಾಮೀಜಿ ನನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಬಾ ಅಂದ್ರಕಿ.
ಏನಂದ್ರಿಪ್ಪ? ಏನಂತ್ರಿ? ಹೌದು, ಮಂತ್ರ ಸ್ವಾಮೀಜಿ ಕೂಡ ನಮ್ಮ ಮನೆಗೆ.
ನಾಳೆ ಮುಕ್ತಾಯ ಸಮಾರಂಭದ ಸ್ವಾಮೀಜಿಗಳ ಮನೆಗೆ ಹೋಗ್ತಾರ, ನಾಳೆ ಒಂದಿನ ನಮ್ಮ ಮನ್ಯಾಗ ವಸ್ತಿ ಇದ್ದು ಹೋಗ್ಲಿ, ನಮ್ಮ ಮನೆಗ್ ಕರ್ಕೊಂಡು ಬಾ ಅಂದ್ರ ಹೆಂಡತಿ.
ಹೌದು ಹೌದು ಹೌದೌದು
ಆಯ್ತಂದ ಕರ್ಕೊಂಡು ಬಂದ ಹೆಂಡತಿ ಯಾಗ ಸ್ವಾಮೀಜಿನ ಸ್ವಾಮೀಜಿನ ಕರ್ಕೊಂಡು ಬಂದ ಪಂಚಾಮೃತದ ಅಡಿಗೆಯನ್ನ ಹೆಂಡತಿ ಮನೆಯೊಳಗೆ ಮಾಡಿಳು.
ಹೌದು ಮಾಡು.
ಪಂಚಾಮೃತದ ಅಡಿಗೆಯನ್ನ ಮಾಡಿ ತಂದು ಸ್ವಾಮೀಜಿಗೆ ರಾತ್ರಿ ಊಟಕ್ಕೆ ಕೊಟ್ಟರು.
ಹೌದು, ರಾತ್ರಿ ಊಟ ಕೊಟ್ರು.
ಸ್ವಾಮೀಜಿ ಹೊಟ್ಟೆ ತುಂಬ ಊಟ ಮಾಡಿದ.
ಪಂಚಾಮೃತ ಊಟ ಮಾಡಿದ.
ಊಟ ಮಾಡಿ ಮಲ್ಕೊಂಡ. ಮುಂದೆ ಕತ್ಲ ಹೋಯ್ತು, ಮುಂಜಾನೆ ಬೆಳಕಾಯ್ತು.
ಬೆಳಕಾಯ್ತು.
ಬೆಳಕಾದ ನಂತರ ಜಳಕ ಮಾಡಿ ಆ ಮನುಷ್ಯ ಆಗಿರ್ತಕ್ಕ ಸ್ವಾಮೀಜಿ ಕೋಲಕ್ಕೆ ಬಂದು ಜಳಕ ಮಾಡಿ ಸ್ವಾಮಿಗಳಿಗೆ ಚಾ ತಂದು ಕೊಟ್ಟ.
ಚಾ ತಂದು ಕೊಟ್ಟು ಏನ್ ಕೇಳ್ತಾನ?
ಏನು ಕೇಳಿದ ಸ್ವಾಮಿಗಳ, ನಿನ್ನ ರಾತ್ರಿ ಎಲ್ಲ ವ್ಯವಸ್ಥೆ ಆಯ್ತಲ್ರಿ ಅಂದವ.
ಏನ್ರಿ? ಹೌದು
ಊಟನ ಚಲೋ ಆಗಿತ್ತಲ್ರಿ ಅಂತ ಕೇಳಿದ.
ಹೌದೌದು.
ಆವಾಗ ಸ್ವಾಮೀಜಿ ಏನನ್ಬೇಕು, ತಮ್ಮ ಊಟ ಮಾತ್ರ ಭಾರಿ ಆಗಿತ್ತು,
ಏನಂದ್ರಿ? ಹೌದು, ಪಂಚಾಮೃತ ಊಟ ಮಾಡ್ರಿ, ಭಾರಿ ಆನಂದ ಊಟ ಮಾಡಿ ನೀವು.
ತರತರದ ಅಡಿಗೆ ಮಾಡಿ ಪಂಚಾಂಗ ಇಂಥ ಅಡಿಗೆ ಎಲ್ಲೂ ನೋಡಿಲ್ಲ ಕರೆ, ಬಹಳ ರುಚಿ ಚಲೋ ಆಗಿತ್ತು ಕರೆ, ಆದ್ರ ಊಟದಾಗ ಉಪ್ಪನ್ನು ಹಾಕಿರ್ಕಿಲ್ಲ ನಾವು.
ಹೌದು ಹೌದು ಹೌದು, ಸ್ವಾಮೀಜಿಗಳು ಸೂಕ್ಷ್ಮ ಹೇಳ್ರಿ ಅದನ್ನ ಎಲ್ಲ.
ಸೂಕ್ಷ್ಮ ಬಹಳ ರುಚಿಯಾಗಿತ್ತು ಅಡಿಗೆ, ಹೌದಿಲ್ಲ?
ಹೌದು ಹೌದು.
ಅಡಿಗೆಲ್ಲ ಬಹಳ ಚಲೋ ಆಗಿತ್ತು ಕರೆ, ಆದ್ರ ಸ್ವಲ್ಪ ಊಟದೊಳಗ ಆ ಉಪ್ಪು ಹಾಕಿರ್ಕಿಲ್ಲ.
ಆದ್ರ ಅವಾಗ್ರಿಪ್ಪ
ಆವಾಗ ಆ ಮನುಷ್ಯ ಏನನ್ಬೇಕು ಸ್ವಾಮೀಜಿಗಳಿಗೆ, ಯಪ್ಪ ಅಡಿಗೆ ಉಪ್ಪು ಹಾಕಿದ್ರೆ ಇನ್ನೂ ಬಹಳ ರುಚಿ ಆಗ್ತಿತ್ರಿ ಅಂದವ.
ಏನಂತ್ರಿ? ಏನಂದ್ರಿ? ಯಪ್ಪ, ಹೌದು, ಉಪ್ಪು ಹಾಕ್ಲಾರ್ದ ಇಟ್ಟು ರುಚಿ ಆಗಿದೆ, ಉಪ್ಪು ಹಾಕಿದ್ರೆ ಬಹಳ ರುಚಿ ಆಗಿರುತ್ತೆ ಅಂದ.
ಉಪ್ಪು ಹಾಕ್ಲಾರ್ದ ಇಟ್ಟು ರುಚಿ ಆಗಿತ್ತು, ಉಪ್ಪು ಹಾಕಿದ್ರೆ ಇನ್ನೂ ಬಹಳ ರುಚಿ ಆಗ್ತಿತ್ರಿ ಅಂದ.
ಅವಾಗ ಸ್ವಾಮಿಗಳ ಏನಂತ್ರಿ?
ಸ್ವಾಮಿಗಳು ಏನಂದ, ಅದಂಗ ಒಂದು ಏನಂದ್ರು, ಅದಂಗ ಉಪ್ಪು ಹಾಕಿದ್ರೆ ಇನ್ನೂ ಎಷ್ಟು ರುಚಿ, ಅದಂಗ ಒಂದು.
ಹೌದು ಹೌದು
ಯಪ್ಪ ಅದು ಉಪ್ಪು ಹಾಕಿದ್ರೆ ರುಚಿನೇ ಬೇರೆ ಐತಿ, ಉಪ್ಪು ಹಾಕಿದ್ರೆ ಅದು ರುಚಿ ಆಗ್ತೈತಿ ಅನ್ನೋ ಗ್ಯಾರಂಟಿ ನಾ ಕೊಡ್ತೀನಿ ಅಂದವ.
ಹೌದು. ಏನಂದ?
ಹೌದಾ? ಉಪ್ಪು ಹಾಕಿದ್ರೆ ರುಚಿ ಆಗ್ತೈತೆ ಅನ್ನೋ ಗ್ಯಾರಂಟಿ ನಾ ಕೊಡ್ತೀನಂದ.
ಅವಾಗ್ರಿಪ್ಪ
ಅವಾಗ ಈ ಮಾ ಸ್ವಾಮಿಗಳು ಏನಂದ್ರು, ನಿನ್ನೆ ಪ್ರವಚನ ಹೇಳಕತ್ತೀನಿ ಮುದ್ದೆ ಬೆಳೆದಾಗ, ಆ ಪ್ರವಚನ ಹೇಳೋ ಸಂದರ್ಭದಾಗ ನೀ ಏನು ಕೇಳಿದಿ, ವರ್ಷದಾಗ ಮುನ್ನೂರ ಅರವತ್ತೈದು ದಿನದಾಗ ಎಲ್ಲಾ ತಪ್ಪು ಮಾಡ್ತೀವಿ, ಒಂದೇ ದಿನದಾಗ ನಾ ಸಾಧ್ಯಾಂಗ ಆಗ್ತೈತಿ ರೀತಿ ಕೇಳಿದಿ.
ಏನಂದ್ರಿ? ಹೌದು, ಏನ್ರಿಪ್ಪ ಕೇಳಿದಿ?
ಆ ಅದ ಹಾಗೆ ಆಗ್ತೈತೆ ಅನ್ನೋ ಗ್ಯಾರಂಟಿ ನನಗೈತಿ, ನಾನೇನು ಕೊಟ್ಟಿನಿ.
ನಾ ಕೊಟ್ಟಿನಿ ನಿನಗ. ಹೌದು
ಊಟಕ್ಕೆ ಉಪ್ಪು ಹಾಕಿದ್ರೆ ಹ್ಯಾಂಗ ರುಚಿ ಆಗ್ತೈತೆ ಅನ್ನೋ ಗ್ಯಾರಂಟಿ ಐತ್ರ, ನಿನಗ ಹ್ಯಾಂಗ ಗ್ಯಾರಂಟಿ ಐತ್ರ ಹಂಗ ವಡ್ಡಿ ವಾಲಗದ ಶಿವಸ್ಥಾನದಾಗ ಸೇವಾ ಮಾಡಿದ್ದ ಖರೆ ಐತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ನಾಶ ಆಗತೈತಿ ಅನ್ನೋದು ಗ್ಯಾರಂಟಿ ನನಗೂ ಐತೆ ಅಂದ್ರತ್ತ.
ಹೌದು, ನಿನಗೆ ಐತಲ್ಲ ಗ್ಯಾರಂಟಿ. ಹಂಗ ಹೌದು
ಸ್ವಾಮಿಗಳು ಬಂದು ಗ್ಯಾರಂಟಿ ಐತೆ ಅಂದ್ರತ್ತ.
ಹೌದು
ಹಂಗ ಗ್ಯಾರಂಟಿ ಇಟ್ಕೊಂಡು ಇವತ್ತು ಹಾಡಿಕೆ ಮಾಡ್ಬೇಕಾಗ್ಯದ.
ಹೌದು. ಗ್ಯಾರಂಟಿ ಇಟ್ಕೊಂಡು ಬೆಳಗ್ಗೆ ಪಾರ ಆಗ್ತಿದ್ಯೋ ಅಥವಾ ಇಲ್ಲ ಅನ್ನೋ ಗ್ಯಾರಂಟಿ ನಮಗ್ ಕಡೆ ಬೇಕಲ್ಲ.
ನಮ್ಮ ಹನುಮಂತಣ್ಣಾಜಿ ಮೇಲಿನ ಮನೆಯವರು ಹೇಳಿದ್ರು, ಯಾವ್ಯಾವ ಮ್ಯಾಲಗಳು ತಿಂಡಿನೇ ಕುಡಿಸಿವಿ ಹೇಳಿದ್ರು.
ಏನತ್ರಿ? ಹೌದು.
ಅದಕ್ಕೆ ಮಾತು ಬರ್ತದ, ಹಾಡೋರ ಜ್ಞಾನದ ತಿಂಡಿ ತಿರಬೇಕು, ಕುಂತ ಕೇಳೋರ ತಂಡಿ ಬಿಟ್ಟಿರ್ಬೇಕು.
ಏನತ್ರಿ? ಹೌದು ಹೌದೌದ್ರಿಪ್ಪ.
ಹಾಡೋರ ತಿಂಡಿ ತಿರಬೇಕು, ಕುಂತ ಕೇಳೋರ ತಂಡಿ ಬಿಟ್ಟಿರ್ಬೇಕು.
ಹೌದು
ಕಮಿಟ ರೊಕ್ಕ ಕೊಟ್ಟಂಗಾಗಿರ್ಬೇಕಂತ, ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಹೌದು. ಇಷ್ಟೆಲ್ಲ ಹೇಳ್ರಿ ನಮಗ್ ತಿಳಿಲಿಲ್ಲ ಇದು.
ತಿಳಿಲಿಲ್ಲ.
ಥಂಡಿ ತಿಂಡಿ ರೊಕ್ಕ ನಮ್ಗೆ ಯಾ ಅರ್ಥ ಆಗ್ಲಿಲ್ಲ ಇದು.
ಏ ಕೇಳ ಒಂದು ಮಾತ, ಅವ್ರ ತಿಂಡಿ ಅನ್ನಂತಲೇ ಮಾತು ನೆನಪಿಗೆ ಬಂದದ.
ಏನ್ರಿಪ್ಪ? ಯಾರಂದ್ರಿ ಇದನ್ನ?
ಆ ನಮ್ಮ ಅಣ್ಣಾಜಿಗಳು ಹೇಳಿದ್ರು, ಹನುಮಂತ ಅಣ್ಣಾಜಿಗೆ ತಿಂಡಿಲೆ ಹಾಡಿಕೆ ಕೊಡಿಸಿದ್ವಿ ಅಂತೇಳಿ.
ಏನಂತ ಹೇಳ್ಯಾರಿ? ಹೌದು, ಹನುಮಂತನವರು
ಹ್ಯಾಂಗ ಅಂದ್ರ ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಉಂಡಿ ಬೆಳೆದಿರ್ತವ್ರು.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರೆ ಕುರಿ ಮೈಗೆ ತಿಂಡಿ ಬಿಡ್ತದ.
ತಿಂಡಿ ಬಿಡ್ತದ,
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ಥಂಡಿ ಬಿಡ್ತದ.
ತಂಡ್ಯಾಗ ತಂಡಿ ಬಿಡ್ತದ.
ಹೌದು.
ಅದೇ ಕಂಬಳಿಯನ್ನ ಮುದ್ದೆ ಮೇಲೆ ಬಾಜಾರಕ್ಕೆ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
ನಾಲ್ಕು ರೂಪಾಯಿ ರೊಕ್ಕ ಬರ್ತಾವ.
ನಾಲ್ಕು ರೂಪಾಯಿ ರೊಕ್ಕ ಬರ್ತಾವ, ಲಾಭ ಸಿಗ್ತದ.
ಹೌದಾ?
ಇವತ್ತು ಮುದ್ದೆ ಮೇಲೆ ಎರಡೋ ಮ್ಯಾಲ ತಂದು ಲಾಭ ಹ್ಯಾಂಗ ತಗೋಬೇಕಂತ ಹೇಳಿ ಗೊತ್ತನವರು.
ಹೆಂಗ ತಗೋಬೇಕ್ರಿಪ್ಪ?
ಹಾಡೋರು ತಿಂಡಿ ತಿರಬೇಕು, ಹಾಡೋರು ಜ್ಞಾನದ ತಿಂಡಿ ತಿರಬೇಕು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು, ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು, ಅಜ್ಞಾನದ
ಹೌದಾ? ಹೌದು. ಥಂಡಿ ಬಿಟ್ಟಿರ್ಬೇಕು.
ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥ ಲಾಭ ಸಿಕ್ಕಿರ್ಬೇಕನ್ನುವಂಥ ಮಾತನ್ನ ಹೇಳಿದವರು.
ಹೌದು, ಅಂದ್ರೆ ಒಟ್ಟು ಉಪಯೋಗ ಆಗ್ಬೇಕದು.
ಹೌದಿಲ್ಲ? ಉಪಯೋಗ ಆಗಬೇಕು. ಕೂತು ಕೆಲವು ಕರ್ತವ್ಯ. ನೀವು ನೀವು ಗದ್ದಲ ಮಾಡಬೇಡ, ಅವು ಯಾರು ಮ್ಯಾಲಗಳು ಗದ್ದಲ ಮಾಡಿರ್ತ ಹೇಳ್ಯಾರ ಅವ್ರ.
ಹೌದು, ಭಾರಿ ಉಬ್ಸಾಕತ್ತಾರ ಅವರು.
ಹೌದಿಲ್ಲ? ಅದಕ್ಕೆ ಏನು ಬಹಳ ಮಾತಾಡಿ ದೈವಿಕೇನು ಬೇಸರ ಆಗೋದು ಬೇಡ.
ಹೌದು, ಬ್ಯಾಡ್ರಿಪ್ಪ.
ಈಗಾಗಲೇ ಹಿಂದೆ ಬಂದು ಸೂಚನೆ ಕೊಟ್ಟಾರ, ಆ ಬಹಳ ಮಾತುಗಳನ್ನು ಹೇಳಬೇಡ್ರಿ ಅಂತ ಹೇಳ್ಯಾರ.
ಏನಂತ ಕೊಟ್ರಿ? ಬರೀ ಎರಡು ತಾಸು ಮಾತಾಡ್ತೇವೆ ಅಂದಾರ ಅವ್ರು.
ಏ ಕೋಡಿ, ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟುಗೊತ್ತು.
ಏನಂತ್ರಿ?
ಮುದ್ದಾಯಿ ಮುದುಗೊಂಡಾಗ ಆದಿಗೊಂಡ ಮಗ ಹುಟ್ಟಿದ.
ಹುಟ್ಟಿದ
ಆರುಗೊಂಡ ಆರು ಮಂದಿ ಮಕ್ಕಳ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಕಡೆವಟ್ಟ ಶಿವಪದ್ಮಗೊಂಡ ಹುಟ್ಟಿದ.
ಯಾರ್ಯಾರು? ಹುಟ್ಟಿ ಬಂದ ಕಾಲಕ್ಕ.
ಶಿವಪದ್ಮಗೊಂಡಗ ಇಬ್ಬರು ಹೆಂಡ್ರ.
ಹೌದು
ಹತ್ತಿ ಕಂಕಣ ಕಟ್ಟಿ ಒಬ್ಬಕ್ಕಿನ ಲಗ್ನ ಮಾಡಿ ಅಕ್ಕಿ ಹೊಟ್ಟಿಲ್ಲ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದು ಹೌದು.
ಒಮ್ಮೆ ಕಂಕಣ ಕಟ್ಟಿ ಇನ್ನೊಬ್ಬಕ್ಕಿನ ಲಗ್ನ ಮಾಡ್ರ, ಅಕ್ಕಿ ಹೊಟ್ಟಿನ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಅವ್ರಿಗೆ
ಟೋಟಲ್ ಪದಮಗೊಂಡಗ ಎಂಬತ್ತ ನಾಲ್ಕು ಮಂದಿ ಮಕ್ಕಳ.
ಎಂಬತ್ನಾಲ್ಕು ಮಂದಿ ಮಕ್ಕಳ.
ಎಂಬತ್ತ ನಾಲ್ಕು ಮಂದಿ ಮಕ್ಕಳೊಳಗ ದೇವರಾಜ, ದೇವರಾಜನ ಹೊಟ್ಟಿನ ದೀಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಆನಕರಾಯ, ಪಾಲಕರಾಯ, ಸೈರಿಕ ಬಂಬುರಾಯ, ಕರಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜೊತೆ ಜಗರಾಯ ಮಾಲಿಂಗ ಹುಟ್ಟರು.
ಹೌದು ಹೌದು ಹೌದು.
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು.
ಇವ್ರು
ರೆಬ್ರಯ, ಬೀರ್ಮುತ್ಯ, ಸೋಮುತ್ಯ, ಕಣ್ಣುಮುತ್ಯ, ನಾಲ್ಕು ಮಂದಿ ಮಕ್ಕಳ ನಮ್ಮಪ್ಪನ ಸಂತತಿಯೊಳಗೆ ಹುಟ್ಟ್ಯಾರ.
ಹುಟ್ಟ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಅವರ ಕಮಿಟ ಹೇಳಿದ್ರು, ಸಿದ್ಧಾಟಿಗೆ ಒಳಗ ಪ್ರಶ್ನೆ ಕೇಳಿರ್ಬೇಕು, ಸಿದ್ಧಾಟಿಗೆ ಒಳಗ ಪ್ರಶ್ನೆ ಕೇಳ ಒಂದು ಜನರಲ್ದೊಳಗೆ ಕೇಳಿರ್ಬೇಕು,
ಏನತ್ರಿ? ಹೌದು ಹೌದು, ನಾಲ್ಕು ಮಂದಿ ಅರ್ಥ ಆಗ್ಬೇಕು.
ನಾಲ್ಕು ಮಂದಿಗೆ ಅರ್ಥ ಆಗಿರ್ಬೇಕು.
ಹೌದು
ಸಿದ್ಧಾಟಿಗೆ ಒಳಗ ಪ್ರಶ್ನೆ ಕೇಳಂದ್ರಪ್ಪ ಅಂದ್ರ ಸರ್ಜೋಡಿ ಕಲಾವಂತರ ಪ್ರಶ್ನೆ ಮಾಡಿದ್ರು.
ಹೌದು. ಏನತ್ರಿ?
ಏನಂತೇಳಿ, ಒಬ್ಬ ಹಾಲ ಮತದ ಪವಾಡ ಪುರುಷನಿಗೆ ಮಕ್ಕಳಾಗಿದ್ದಿಲ್ಲ.
ಏನ್ರಿಪ್ಪ? ಮಕ್ಕಳಾಗಿದ್ದಿಲ್ಲ.
ಏನಂತೇಳಿ, ಹಾಲ ಮತದ ಪವಾಡ ಪುರುಷನಿಗೆ ಮಕ್ಕಳಾಗಿದ್ದಿಲ್ಲ, ಆ ಮಕ್ಕಳ ಮಗನಿಗೆ ಮಕ್ಕಳಾಗಿದ್ದಿಲ್ಲ.
ಹೌದು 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 ಹೌದು, ಮಗನಿಗೆ ಮಕ್ಕಳಾಗಿ.
ಹೌದಿಲ್ಲ? ಹಾಲು ಮತದ ಪವಾಡ ಪುರುಷನ ಮಗನಿಗೆ ಮಕ್ಕಳಾಗಿದ್ದಿಲ್ಲ.
ಹೌದು.
ಆ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡು ಚಿಂತೆಯಾಗ ಕೊರಿಗೆ ಕೊರಿಗೆ ಆ ಪವಾಡ ಪುರುಷ ತೀರ್ಕೊಂಡ.
ಹೌದು, ತೀರ್ಕೊಂಡಾನ.
ಹೌದಾ?
ಹೌದು.
ತೀರ್ಕೊಂಡಿರ್ತಕ್ಕಂಥ ಪವಾಡ ಪುರುಷ ಯಾರು? ಸಿದ್ಧ ಯಾರು?
ಅವ್ರ ಮಗನ ಮದುವೆ ಆಗಿಲ್ಲ ಯಾರಿಗೆ.
ಮತ್ತ ಮಗ ಯಾರು?
ಹೌದು
ಮಕ್ಕಳೇನಾಗಿಲ್ಲ, ಆ ಮಗನ ಹೆಸರೇನ?
ಹೌದೌದು
ಹೌದಿಲ್ಲ? ನಾ ಈಗಾಗಲೇ ನಾ ಹಾಲು ಮತ್ತು ಸಿದ್ಧಾಟಿಕೆ ಒಳಗ ಪ್ರಶ್ನೆ ಅಂತ ಹೇಳ್ಯಾರ ಅವರು.
ಹೌದು.
ಹೌದಿಲ್ಲ?
ಹನುಮಂತ ಮಾಸ್ತರ್ಗಳು ಹೇಳ್ಯಾರ.
ಆ ಹನುಮಂತ ಅಣ್ಣಾಜಿ, ಹನುಮಂತ ಅಣ್ಣಾಜಿಗಳು ಮುದ್ದೆ ಬೆಳೆದವರು, ಮೇಲಿನ ಮನೆ ಹನುಮಂತ ಅಣ್ಣಾಜಿಗಳು ಹೇಳಿದ್ರು.
ಅವ್ರಲ್ರಿ ಮುದ್ದೆ ಬೆಳೆದವರು. ಹೌದು, ಹನುಮಂತ ರಾಮಾಯಣ ಹನುಮಂತ ಲಂಕಕ್ಕೆ ಬೆಂಕಿ ಹಚ್ಚನ್ರಿ.
ಹಾ,
ಇಲ್ಲಿ ಮುದ್ದೆ ಬೆಳಕ ಇವ್ರು ಹನುಮಂತಗಳು ಇಲ್ಲಿ ಬೆಂಕಿ ಹಚ್ಚಕ್ ಬಂದಾರ್ರಿ ಇವ್ರು.
ದೇವರು ಬೆಂಕಿ ಹಚ್ಚಲಿಕ್ಕೆ ಬಂದಾರ.
ಹೌದು
ಏ ಬೆಂಕಿ ಹಚ್ಚಿದ ಕರೆ ಹನುಮಂತ ಉಪಯೋಗ ಆಗ್ಯದ.
ಹೌದು, ಉಪಯೋಗ ಆಗ್ಬೇಕದು.
ಹಾ, ಬೆಂಕಿ ಹಚ್ಚಿದ ಲಂಕಾಕ ಅಂತ ದುಷ್ಟ ರಾವಣನ ಮರ್ದನಾಗ್ಯದ, ದುಷ್ಟ ರಾವಣನ.
ಅಲ್ಲಿ ಉಪಯೋಗ ಇಲ್ಲ. ಹೌದು, ಇವ್ರು ಬೆಂಕಿ ಹಚ್ಚಾರ, ಆದ್ರೂ ವಿದ್ಯೆ ತಕ್ಕೋಕತ್ತಾರ.
ಹಾ, ಇವರು ಬೆಂಕಿ ಹಚ್ಚಿ ವಿದ್ಯೆ ತಕೊಳಕ್ಕೆ ಇಲ್ಲಿ ಉಪಯೋಗ, ಅಲ್ಲಿ ಉಪಯೋಗ ಆಗ್ಯದ.
ಇದು ಉಪಯೋಗ ಆಗ್ಬೇಕೀಗ, ಇದು ಉಪಯೋಗ ಆಗ್ಬೇಕು.
ಆ ಹನುಮಂತ ಬೆಂಕಿ ಹಚ್ಚಿದ ಅಲ್ಲಿ ಉಪಯೋಗ ಆಗ್ಯದ. ಈ ಮೇಲಿನ ಮನೆ ಹನುಮಂತ ಅಣ್ಣಾಜಿಗಳು ಆ ಬೆಂಕಿ ಹಚ್ಚಿದ್ದು ಈ ವಿದ್ಯಾ ಉಪಯೋಗ ಆಗ್ಲಿಕ್ಕೆ ಇಲ್ಲಿ.
ಹೌದು, ಆದ್ರೆ ಮೈಕ್ ಸುಟ್ಟದ, ಅವ್ರ ಬೆಂಕಿ ಹಚ್ಚಕ್ ಮೈಕ್ ಸುಟ್ಟದ.
ಹೌದಿಲ್ಲ? ಬೆಂಕಿ ಹಚ್ಚಿದ್ ಮೈಕ್ ಸುಡ್ತೈತಿ.
ಹೌದು.
ಎಲ್ಲಿ ಸಿದ್ಧಾರ್ಥಿಗಳ ಪ್ರಶ್ನೆ ಕೇಳಪ್ಪ ಅಂದ್ರ ನಾ ಇದೇ ಹೇಳಿನಿ.
ಸಿದ್ಧಾಟಿಕೆ ಅಂದ್ರ ಏನ್ರತ್ರಿ?
ಯಾಕಪ್ಪ ಅಂದ್ರ ಮಾಲಿಂಗ್ರಾಯನ ಮಟ್ಟ ಮನೆಯೊಳಗ ದೇವರಾಜ, ದೇವರಾಜ ಅಂದ್ರೆ ದೀಪಕರಾಯ್, ದೀಪಕರಾಯ್, ಆನಕರಾಯ್, ಚಾನಕರಾಯ್, ಆನಕರಾಯ್, ಪಾಲಕರಾಯ, ಸೈರಿಕ ಬಂಬುರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜೊತೆ ಜಕರಾಯ, ಮಾಲಿಂಗರಾಯ.
ಹೌದು ಹೌದು.
ಇಲ್ಲಿ ಏನಾಗ್ಯದ?
ಏನಾಗಿದ್ರಿಪ್ಪ?
ಸೋಮರಾಯ ತುಕ್ಕಪ್ಪರಾಯ ಜೋಡಿ ಅಣ್ಣ ತಮ್ಮ, ಅಣ್ಣ ತಮ್ಮರು ಇದ್ದಂತ ಸಂದರ್ಭದಾಗ ಏಳುನೂರ ಬ್ಯಾಡ್ರ ಮುತ್ತಿಗೆ ಹಾಕಿದ್ರು ಕಿಲ್ಲಾರ ಹಿಂಡಕ್ಕ.
ಅಣ್ಣ ತಮ್ಮರ. ಹೌದ್ರಿಪ್ಪ.
ಸೋಮರಾಯ ಮನೆಯೊಳಗೆ ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಬಾ ಎಲ್ಲಾ ಬಾರಮತಿಗೌಡರು ಕಿಲ್ಲಾರ ಹಿಂಡಗಳನ್ನು ಹೊಡ್ಕೊಂಡು ಹೋಗಿದ್ರು.
ಏನೈತ್ರಿ? ಹೋಗಿದ್ರು.
ಊರು ಬಿಟ್ಟು ಹೋದಂತ ಸಂದರ್ಭದಾಗ ಅಮಲೆ ನಟ್ಟಿ ಹೋಗಿದ್ರು.
ಹೌದು
ಆವಾಗ ಏಳ್ನೂರು ಜನರು ಬಂದು ಮುತ್ತಿಗೆ ಹಾಕಿದ್ರು.
ಹೌದು.
ಮುತ್ತಿಗೆ ಹಾಕಿದಂತ ಸಮ ಅನ್ನ ಸೋಮರಾಯ ಯಾರೋ ಅನ್ನ ತಮ್ಮ ಸೋಮರಾಯ ಮನೆಯೊಳಗಿದ್ದ, ಎರಿಕೆ ಮಾಡ್ಕೊಳಕ ಮನೆಯಾಗಿದ್ದ.
ಎರಿಕೆ ಮಾಡ್ಕೊಳಕ.
ಅನ್ನ ತುಕ್ಕಪ್ಪರಾಯ ಆ ಕೆಲ್ಲಾರ ಹಿಂಡ ಕಾಯ್ಲಿಕ್ಕೆ ಹೋಗಿದ್ದ.
ಹೌದು, ಕಿಲ್ಲಾರಿಂದ. ಹೌದೌದ್ರಿಪ್ಪ.
ಆ ಸಂದರ್ಭದಾಗ ತಮ್ಮ ಮನೆಯಾಗ ಅಂತ ತಿಳ್ಕೊಂಡು ಅನ್ನಗ ಮುತ್ತಿಗೆ ಹಾಕಿದ್ರು, ಕಿಲ್ಲಾರ ಹಿಂಡಗಳೆಲ್ಲ ಮುತ್ತಿಗೆ ಹಾಕಿದ್ರು.
ಹೌದು. ಹೌದು.
ಅಲ್ಲಿ ಬಾಣ ಎಲ್ಲರಿಗೂ ಬಿಡ್ತಾನ. ಬಾಣ ಮುನ್ನೂರ ಅರವತ್ತು ಬಾಣ ಎಲ್ಲ ಹುಸಿ ಹೋದವು.
ಖುಷಿ ಹೌದು.
ಮುನ್ನೂರ ಐವತ್ತೊಂಬತ್ತು ಬಾಣ ಹುಸಿ ಹೋದ, ಒಂದೇ ಒಂದು ಬಾಣ ಉಳಿತಿ.
ಅವಾಗ
ಕೆಟ್ಟ ಬೇರೆ ಮುಟ್ಟಿ ಪ್ರಾಣ ಹೋದ್ರೆ ಕುಲಕ ಕುಂದ ಬರ್ತದೆ, ಧರ್ಮಕ್ಕೆ ಧಕ್ಕೆ ಬರ್ತದೆ, ಜಾಣಿಗೆ ಬಟ್ಟು ಬರ್ತದೆ.
ಹೌದು, ಅದನ್ನ ತಿಳ್ಕೊಂಡು ಯಾರು ಮಾಡಿದ?
ಅವರ ಕೈಯಾಗ ಪ್ರಾಣ ಕೊಡಬಾರದು ತಿಳ್ಕೊಂಡು ತನ್ನ ಬಾಣ ತಾನೇ ಹುಡ್ಕೊಂಡು ಧರಣಿಗೆ ಬಿದ್ದ.
ಧರಣಿಗೆ ಬಿದ್ದಾಗ
ಧರಣಿಗೆ ಬಿದ್ದಂತ ಸಂದರ್ಭದಲ್ಲಿ ಶಿವನ ಸಲಗದ ಗೋಳಿ ಹೋಗಿ ಸೋಮರಾಯಿಗೆ ಸುದ್ದಿ ಮುಟ್ಟಿಸ್ತಿ.
ಹೌದು, ಡರೆ ಹೊಡೆದು ಸುದ್ದಿ ಬಿಡಿತು.
ದರೆಯವರದ ಸುದ್ದಿ ಮುಟ್ಟಿಸ್ತಿ. ಸೋಮರಾಯ ಆಗಿರ್ತಕ್ಕಂಥ ಜಾತ ಜೊತೆ ಜಕ್ರಾಯ ಮಾಲಿಂಗರಾಯನ ಕರ್ಕೊಂಡು ಏನ ಸಂಗಮನಾಥನ ಮುರಿಯೊಳಗ ಬಾಣ ಹುಡ್ಕೊಂಡು ಬಿದ್ದಿದ್ದಲ್ಲ, ಆವಾಗ ತುಕ್ಕಪ್ರಾಯ ಬಿದ್ದಿತ್ತಂದ ಜಾಗಕ್ಕೆ ಬಂದ್ರು.
ಹೌದು. ಹೌದೌದು. ಬಂದ್ರು.
ಅವಾಗ ಜಾಗಕ್ಕೆ ಬಂದಂತ ಸಂದರ್ಭದಾಗ ಯಾರು ತುಕ್ಕಪ್ರಾಯನ ಮಕ್ಕಳಿದ್ರು.
ಮಕ್ಕಳಿದ್ರು.
ತುಕ್ಕಪ್ರಾಯನ ಮಕ್ಕಳು ಯಾರು? ಜಾತ ಜ್ಯೋತಿ ಜಕರಾಯ ಮಾಲಿಂಗರಾಯ.
ಹೌದು ಹೌದು.
ಮಾಲಿಂಗರಾಯಗ ಜಕರಾಯಗ ತುಕ್ಕಪ್ರಾಯ ಕೇಳ್ತಾನ, ಜಕರಾಯ ಕೇಳ್ತಾನ, ಮಗನೇ ಏಳ್ನೂರ ಕೆಟ್ಟ ಜನರು ನಮಗೆ ಇಂಥ ಸ್ಥಿತಿ ತಂದಿಟ್ಟಾರ, ಅವ್ರ ಸೇಡಾ ನೀನೇನಾರ ತೀರಿಸ್ತೇನಪ್ಪ ಅಂದವ.
ಏನತ್ರಿ? ಮಗನೇ, ಹೌದು. ಅವ ಚಕ್ರ ಏನ್ ಹೇಳ್ದ?
ಜಕರಾಯಪ್ಪ, ನನಗಾಗೋದಿಲ್ಲ, ಆರೇಳು ವರ್ಷದ ಕಂದಗಳ ನಾವದಿವು, ವೀರ ಧೀರ ಸೂರ ಸೋಮರಾಯ ಕಾಕ ನಿಮ್ಮಂತವ್ರು ನಿಗೋದಿಲ್ಲ, ಇದು ನನಗೆ ಅಂದ್ರೆ ನೀವು ತಂದಿ ಅಂದವ.
ಹೌದು. ನನಗೆ ನೀ ಅವಾಗ ಮಾಲಿಂಗ್ರಯ್ಯ
ಆವಾಗ ತುಕ್ಕಪ್ಪರಾಗಿರ್ತಕ್ಕಂಥ ಮಗ ಮುದ್ದು ಮಗ ಮಾಲಿಂಗರಾಯನ ಬಲಕಿನ ತೊಡಿ ಮೇಲೆ ಕುಂದ್ರಸ್ಕೊತಾನ.
ಹೌದು, ಕುದುರ್ಸ್ಕೊಂಡ.
ಮಾಲಿಂಗರಾಯನ ಕುಂದ್ರಸ್ಕೊಂಡ ಗದ್ದ ತುಟ್ಟ ಹಿಡಿದು ಮಾಲಿಂಗರಾಯ ಕೇಳ್ತಾನ, ತಂದೆ ತುಕ್ಕಪ್ಪರಾಯ, ಮಗನೇ ಮಾಳಪ್ಪ, ಏಳ್ನೂರು ಜನರು ಇಂಥ ಸ್ಥಿತಿ ನಮಗ ತಂದಿಟ್ಟಾರ, ಅವರು ಸೇಡ ನೀನೇನಾರ ತೀರಿಸ್ತೇನಪ್ಪ ಅಂದವ.
ಏನತ್ತ ಏನತ್ ಕೇಳ್ರಿಪ್ಪ? ಹೌದೌದು. ಹೌದು. ಅವಾಗ
ಅವಾಗ ಮಾಳಪ್ಪ ಹೇಳ್ತಾನ, ಯಪ್ಪ ನನಗ ಇಪ್ಪತ್ತೈದು ವರ್ಷ ತುಂಬುವವರೆಗೆ ಏಳ್ನೂರು ಜನರಿಗೆ ಚಂದ ಕರ ಚಕ್ರ ಗಟ್ಟಿ ಕಟ್ತೀನಿ, ರುಂಡ ಕರ ರೊಟ್ಟ ರುದ್ರ ಗಟ್ಟಿ ಕಟ್ತೀನಿ, ಭಾರತ ಒಳ್ಳೆಯ ದಿನ ಮೂಕ ಹೋಕೆ ಮಾಡ್ತೀನಿ, ಹೇಳ ವಚನಪ್ಪ ಅಂದ ಮಾಲಿಂಗರ ವಚನ ಕೊಟ್ಟು ತಂದೆ.
ಏನತ್ರಿ? ಯಪ್ಪ, ಹೌದು, ಜನರಿಗೆ ಹೌದು ಹೌದು, ಸಣ್ಣಾಗಿರ್ತ ವಚನ ಕೊಟ್ಟ.
ಸಣ್ಣಾಗಿದ್ದಾಗ ಅಲ್ಲೇ ಕಾಕ ಸೋಮರಾಯ ಇದ್ದ, ತಮ್ಮ ಸೋಮರಾಯ ಇದ್ದ.
ಹೌದು. ಅವಾಗ್ರಿಪ್ಪ
ಸೋಮರಾಯ ಅಂತ ಮನದಾಗ ಆ ಆರೇಳು ವರ್ಷದ ಕಂಡ ನಮ್ಮ ಅಣ್ಣ ಇಂಥ ಸ್ಥಿತಿ ಗೊತ್ತು.
ಏನತ್ರಿ? ಹೌದು.
ನಮ್ಮ ಅಣ್ಣಗ ಸೇಡ್ ತೀರ್ಸಾಕ ಮಕ್ಕಳಿದ್ರು, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದು.
ಸೇಡ್ ತೀರ್ಸಾಕ ನಮ್ಮ ಅಣ್ಣನ ಮಕ್ಕಳು ಹೊಟ್ಟೆ ಹುಟ್ಟ್ಯಾರ.
ಹುಟ್ಟ್ಯಾರ.
ಯಪ್ಪ ಭಗವಂತ, ನನ್ನ ಹೊಟ್ಟೆಲೆ ಮಕ್ಕಳಿಲ್ಲ, ನನ್ನ ಹೊಟ್ಟೆಲೆ ಮಕ್ಕಳಿಲ್ಲ, ನಾಳೆ ನನಗೂ ಒಂದು ಇಂಥದನ ಸ್ಥಿತಿ ಬಂದಿದ್ದೆ ಕರೆ ಐತಪ್ಪ ನನ್ನ ನನ್ನ ಗತಿಯನ್ನೋ ಭಗವಂತ, ನನ್ನ ಗತಿಯನ್ನೋ ಭಗವಂತ ಅಂತೇಳಿ ದೇವರಿಗೆ ನೆನೆಸ್ಲಾಕತ್ತ ಸೋಮರಾಯ.
ಭಗವಂತ. ಹೌದು. ಮಕ್ಕಳಿಲ್ಲ. ಮನ್ಯಾಗ. ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಇಲ್ಲಿ ಮಕ್ಕಳು ಯಾರಿಗಾಗಿಲ್ಲ?
ಸೋಮರಾಯಗ.
ಸೋಮರಾಯಗಾಗಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಸೋಮರಾಯನ ತಂದೆ ಯಾರು?
ಯಾರಿಪ್ಪ?
ಕರಿಗೌಡ. ಕರಿಗೌಡ ನನ್ನ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡ ಮಗನ ಚಿಂತೆಯೊಳಗ, ಸೋಮರಾಯನ ಚಿಂತೆಯೊಳಗ, ಕರಿಗೌಡ ಆಗಿರ್ತಕ್ಕಂಥ ಚಿಂತೆಯೊಳಗ ಲಿಂಗೈಕ್ಯಾಗ್ಯಾನ ಬಂಧುಗಳೇ, ಚಿಂತೆಯೊಳಗ ಲಿಂಗೈಕ್ಯಾಗ್ಯಾನು.
ಕರಿಗೌಡ. ಹೌದು, ಯಾರಿಗೆ ಮಕ್ಕಳಾಗಿಲ್ಲತ್ತೆ ಚಿಂತೆ ಒಳಗೆ ಸರಿಗಿದ.
ತಂದೆ ಕರಿಗೌಡ ಆಗಿರ್ತಕ್ಕಂಥ ಮಗ ಸೋಮರಾಯ.
ಹೌದು.
ಸೋಮರಾಯ ನನ್ನ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡು ಚಿಂತೆಯೊಳಗ ಕೊರಿಗೆ ಕೊರಿಗೆ ಸತ್ತ ಅನ್ನುವಂತ ಮಾತನ್ನ ಸಿದ್ಧಾಟಿಗೆ ಕೇಳ್ಯಾರ ಅವರು.
ಹೌದು. ಹೌದು, ಸಿದ್ಧಾರ್ಥ ಕೇಳಂದ್ರೆ ಸಿದ್ಧಾರ್ಥಿ.
ಸಿದ್ಧಾಟಿಗೆಯೊಳಗ ಇನ್ನೊಂದು ಮಾತು ಕೇಳು.
ಹೌದು. ಏನ್ ಕೇಳ್ಯಾರಿಪ್ಪ?
ಈ ಸದ್ದ ನಿವಾಳಿಕೆ ತೆಗಿತಿರ್ತಾರ.
ಹೌದು, ಬಾಣಲೆ ತೆಗಿತಾರ.
ಆ ನಿವಾಳಿಕೆ ಮನೆ ಮುಂದೆ ನಿಂದ್ರಿಸಿ ಹೊಸದಾಗಿ ಬರ್ಲಿ, ಒಂದ್ ಯಾನ ಹೊಸ ಮನೆ ಕಟ್ಲಿ, ನಿವಾಳಿಕೆ ಬುತ್ತಿ ಬಾಣ ತಗೊಂಡಪ್ಪ ಅಂದ್ರೆ ನಿವಾಳಿಕೆ ಮಾಡ್ತಾರ.
ಹೌದೌದು, ಮಾಡ್ತಾರ್ರಿಪ್ಪ.
ಬಾಣದಿಂದ ನಿವಾಳಿಕೆ ಇಳಿಸ್ತಾರ.
ಹೌದು, ರೊಟ್ಟಿದಿಂದ ನಿವಾರಿಕೆ ಮಾಡ್ತಾರ.
ಮತ್ತ ಇದ್ರ ರೊಟ್ಟಿದಿಂದ ತೆಗಿತಾರ, ಹೋಳಿಗೆದಿಂದ ತೆಗಿತಾರ.
ಹೌದೌದು.
ಆದ್ರೆ ಒಂದು ಊರಾಗ ಏನಾಗ್ಯದ, ಒಂದು ಕುರುಬರ ಮುಖಂಡನ ತಂದ, ಕುರುಬರ ಮುಖಂಡನ್ನ ಮುಂದೆ ಕುಂದ್ರಿಸಿ,
ಏನಾಗ್ಯದ್ರಿಪ್ಪ? ಮುಕ್ಕಣ್ಣನ ತಂದ. ಹೌದು, ಹಿರಿಯ ಮನುಷ್ಯನ ಮುಂದೆ ಕುಣಿಸಿ.
ಹಿರಿಯ ಮನುಷ್ಯನ ಮುಂದೆ ಕುಂದ್ರಿಸಿ ಕಂಬಳಿದಿಂದ ನಿವಾಳಿಕೆ ತೆಗಿತಾರ, ಕಂಬಳಿದಿಂದ ನಿವಾಳಿಕೆ ತೆಗಿತಾರ.
ಹೌದು.
ಇದು ಎಲ್ಲಿ ತೆಗಿತಾರ, ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಊರಾಗ ತೆಗಿತಾರ?
ಹೌದು.
ಹೌದಿಲ್ಲ?
ಹೌದು.
ಮಾತು ಹೆಂಗ ಬರ್ತದ?
ಹೆಂಗ್ರಿಪ್ಪ?
ನೇರವಾಗಿ ಮಾತ.
ಹೌದು.
ಎಲ್ಲಿ ತೆಗಿತಾರಪ್ಪ ಅಂದ್ರ ಬೆಳಗಾವಿ ಜಿಲ್ಲಾ ರಾಯ ಚಿಕ್ಕೋಡಿ ತಾಲೂಕ, ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಊರಾಗ ತೆಗಿತಾರ.
ಎಲ್ರಿಪ್ಪ? ಹೌದು.
ಯಕ್ಸಂಬಾ ಊರಾಗ ಹೆಂಗ ತೆಗಿತಾರ ಅದ ಹೇಳ್ತೀನಿ ಕೇಳು.
ಹೌದು. ಹೆಂಗ್ ತೆಗ್ದಾರಿಪ್ಪ?
ಆ ಹಿರಿಯ ಮಗನ ಮದುವೆ ಮಾಡ್ತಿರ್ತಾರ.
ಮದುವೆ ಮಾಡ್ತಿರ್ತಾರ.
ಆ ಕಡೆ ನಮ್ ಚಿಕ್ಕೋಡಿ ಭಾಗ ಕಡೆ ಐದ್ ದಿನ ಮದುವೆ ಮಾಡ್ತಾರ, ಐದ್ ದಿನ.
ಹೌದು, ಹ್ಯಾಂತಿದ ಕಬರಿ ಕರೆ ಐದು ದಿವಸ ಮದುವೆ ಮಾಡ್ತಾರ.
ಏ ಕೊಡಿ ಹೆಂಡತಿ ಕಬ್ರಿ ಕೇಳು.
ಇಲ್ಲ, ನಿದ್ದೆ ಗಿಟ್ಟಿರ್ ನಾನು ಹ್ಯಾಂತಿ ಎಲ್ಲಿರ್ಬೇಕು, ನಮ್ಗೇನು ಗೊತ್ತಾಗೋದ್ರಿ ಅದು.
ಹಿಂಗು ನೀನು ಚಿಕ್ಕೋಡಿ ಅಲ್ಲಿ ಅಲ್ಲೇ ಹೋದ್ರೆ ನಿನಗೆ ಕಬ್ರಿಲ್ಲ.
ಹೌದು, ಹೇಳ್ರಿ.
ಹೇಳ್ತೀನಿ ಕೇಳು. ಯಾಕಂದ್ರೆ ಮೊದಲು ಹೇಳ್ಬೇಕಾಗಿ ತಿಳಿ ಜನರಿಗೆ ತಿಳಿಬೇಕಾಗ್ಯದ.
ಅವ್ರ ಜನರಿಗೆ ತಿಳಿಲಿಕ್ ಬಿ ನಾವು ಓದ್ ತೋರ್ಸಕ್ ನಾ ಗಟ್ಟಿದಾನ.
ಆ ಹೆಂಗಪ್ಪ ಅಂದ್ರ ಆ ಅದೇನು ಯಕ್ಸಂಬಾ ಗ್ರಾಮದಾಗ ಹಾಲು ಮತದ ಮಣಿತನದವ್ರೊಳಗು ಪೂಜಾರಿಗಳ ಮಣಿತನದೊಳಗು ಮದುವೆ ಮಾಡ್ತಿರ್ತಾರ.
ಹೆಂಗ್ರಿಪ್ಪ? ಹೌದು, ಪೂಜೆ ಅಂತಂದಾಗ. ಹೌದು, ಹಿರಿ ಮಗಂದ
ಹಿರಿಯ ಮಗನ ಮದುವೆ ಮಾಡುವಂತ ಸಂದರ್ಭದಾಗ ಎರಡನೇ ದಿನ
ಇವತ್ತು ಹೋಳಿಗೆ ಐತಂದ್ರ ಮರುದಿನ ಎದ್ದು ಪೂಜೆ ಮಾಡ್ತಾರ ಅವ್ರದ.
ಇವತ್ತು ಹೋಳಿಗೆ ಮರನೇ ಹೋಳಿಗೆ ಇರ್ತದ.
ಹೌದು,
ಆ ಹೋಳಿಗೆ ಇರೋ ದಿನ ಆ ಹೋಳಿಗೆ ನಿವಾರಣೆ ಮಾಡೋ ದಿನ ಏನ್ ಮಾಡ್ತಾರಪ್ಪ ಅಂದ್ರ ಆ ಪೂಜಾರಿಗಳ ಮನೆತನದೊಳಗೆ ಹಿರಿಯವ್ರು ಯಾರು ಇರ್ತಾರಲ್ಲ, ಮುಖಂಡಸ್ಥ ಯಾರು ವಹಿಸಿರ್ತಾರಲ್ಲ, ಅವನ ತಂದ ಮುಂದೆ ಕುಂದ್ರಿಸಿ ಆ ಮರದೊಳಗೆ ಬಾಣಿಟ್ಟು ಅವ ಮ್ಯಾಲ ಕಂಬಳಿ ಹೊತ್ತಿಸಿ ಅವಾಗ ಮ್ಯಾಲ ನಿವಾರಿಕೆ ತೆಗಿತಾರ.
ಹೋಳಿಗೆ ನಿವಾದಿ. ಹೌದು. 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 ಹೌದು.
ಎಲ್ಲಿಪ್ಪ ಅಂದ್ರೆ ಯಕ್ಸಂಬಾ ಗ್ರಾಮ ಅಂತ ಮಾತು ಸಭೆದಾಗ ಕೈ ಎತ್ತಿ
ಹೌದಾ?
ಸುಳ್ಳು ಅಂದ್ರ
ಅದನ್ನ ಅದನ್ನ ನೋಡಕ್ ಬರೇ ಮದುವೆ ಆದವ್ರಿಗೆ ಅಟ್ಟೆ ಪರ್ಮಿಷನ್ ಐತಿ.
ಮದುವೆ ಆದವ್ರಿಗಟ್ಟೆ ಪರ್ಮಿಷನ್.
ಹೌದು, ಮದುವೆ ಆಗುಲ್ದವ್ರಿಗೆ ಒಟ್ಟಲ್ಲಿ ಇದನ್ನಿಲ್ಲ.
ಈ ಸದ್ಯ ನಮ್ಮ ಹಾಲು ಮತ್ತು ಸಮಾಜದೊಳಗೆ ನಡೀತಕ್ಕಂಥ ಮಾತ.
ಹೌದು
ಇಲ್ಲಂದ್ರ ಮುಂಜಾನೆ ಅಲ್ಲೇ ಹೋಗಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡೋದು.
ಹೌದು. ಮತ್ತೆ ಇದು ಜನರಲ್ ಅಂದಾರ್ರಿ ಅವರು.
ಇದು ಜನರಲ್ಲ, ಇದು ಜನರಲ್ ಅಂದಾರ ಅವರು.
ನಾವ್ರೇ ಸಿದ್ಧಾರ್ಥಿಗೆ ಲಗ್ಲಿ ಹೇಳೋದೇವು, ಈ ಸದ್ಯ ಕುರ್ಬುರ್ ಅಂತಂದಂಗ ನಡೀತದೆ.
ಈ ಸದ್ಯ ಜನರಲ್ ಅಂದ್ರೆ ಸುಧಾರ ಅವ್ರೊಳಗೆ ನಡೀತದಲ್ಲಿ.
ಹೌದು,
ಈ ಸದ್ಯ ಯಾವ ಊರಾಗ ನಡೀತಪ್ಪ, ನಾ ಯಕ್ಸಂಬಾ ಗ್ರಾಮದಾಗ ನಡೀತದ.
ಮೊನ್ನೆ ಆಗ್ಯಾದ್ರಿ,
ಹೋಗಿ ನೋಡ್ರು ಕೂಡ ಮೊನ್ನೆ ಲಗ್ನ ಇವರು ಯಾಕೆ ಅದೇ ಪೂಜಾರಿಗಳದಾರ.
ನಮ್ ಕಾಕನ ಮಗನ ಮದುವೆ ಆಗ್ಯಾದ.
ಹಾ, ಅಲ್ಲಿ ನಿವಾಳಿಕೆ ತೆಗಿಬೇಕಾದ್ರೆ ಕಂಬಳಿದಿಂದನೇ ನಿವಾಳಿಕೆ ತೆಗಿತಾರ. ಯಾಕಂದ್ರೆ ಆಗಿರ್ತಕ್ಕಂಥ ಮಾತ ಸೇ ನೇರವಾಗಿ ಸರ್ಜೋಡಿ ಕಲಾವಂತರಿಗೆ ಉತ್ತರ ಕೊಡೋದಾಗಿ
ಹೌದು, ಇದು ಅಲ್ಲ ಅಂದ್ರೆ ಮತ್ ಮೂರು ಉತ್ತರ ಕೊಡ್ತೀವಿ, ನಂತರ ಕೊಡೋಣ.
ಉತ್ತರ ಅಲ್ಲ. ಅದಕ್ಕೆ ಯಾಕಂದ್ರೆ ಮುಖಂಡಸ್ತ್ರ ಅಂದ್ರ ಅವರು
ಇದು ಆಗತ್ತೆ ಮುಖಂಡರು ಹಿರಿಯ ಮನುಷ್ಯ ತಂದು ಪೂಜೆ ಮಾಡ್ತಾರೆ ಅಲ್ಲಿ.
ಆ ಹಿರಿಯ ಮನುಷ್ಯನ ತಂದೆ ಪೂಜೆ ಮಾಡಿ ನಿವಾಳಿಕೆ ತೆಗಿತಾರ ಅನ್ನುವಂತ ಮಾತನ್ನ ಹೇಳಿ ಆ ಅವರು ಕೇಳಪ್ಪ ಅಂದ್ರ ನಾವೊಂದು ಕೇಳಬೇಕಂದಾರ ಅವರು.
ಹೌದು, ಹೇಳಿ. ಹೌದು, ಕೇಳಬೇಕ್ರಿ.
ಹೌದಿಲ್ಲ?
ಹೌದು,
ಸಿದ್ಧಾರ್ಥಿಗೆ ಮಾತು ಹೆಂಗ?
ಹೆಂಗ್ರಿಪ್ಪ
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸ್ಕೊಂಡ.
ಅನ್ಸ್ಕೊಂಡ?
ಹೌದಿಲ್ಲ?
ಹೌದು
ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ನಾಲ್ಕು ಮಂದಿ ಮಕ್ಕಳು ಯಾರು?
ಯಾರ್ಯಾರಿಪ್ಪ?
ಅವತಾರ ಹೌದು ಸಿದ್ಧ, ದೇವದ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮನ ಮುತ್ತೆ, ಕಡಿ ಹುಟ್ಟ ಕಣ್ಣು ಮುತ್ತೆ, ಒಬ್ಬಕ್ಕೆ ಹೆಣ್ಣು ಮಗಳು ರೇವಕಾದೇವಿ.
ಹೌದು, ಅರ್ಥಾತ್ ಚೆನ್ನವ್ವ.
ಹೌದು, ನಾಲ್ಕು ಮಂದಿದ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಒಳಗೆ ಒಬ್ಬಕ್ಕೆ ಹೆಣ್ಣು ಮಗಳ ಗುಬ್ಬ್ಯವ್ವ.
ಹೌದು, ಗೊಬ್ಬೆವ್ವ.
ಇಪ್ಪತ್ತೊಂದು ಮಂದಿ ಒಟ್ಟೆ ನೂರ ಒಂದು ಮಂದಿ ಸಿದ್ರು.
ಹೌದು
ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ ಸಿದ್ರು.
ಹೌದು,
ಸಾವಿರದ ಏಳ್ನೂರ ನಾಲ್ಕು ಕೋಟಿ ಮಂದಿ ಸಿದ್ರು ನನ್ನಪ್ಪ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗೆ ಹುಟ್ಟ್ಯಾರ.
ಹುಟ್ಟ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು, ಏನ್ ಕೇಳೋದ್ರಿ?
ಇಲ್ಲಿ ಮಾತು ಕೇಳುದದ, ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧಾಗಿರ್ತಾರ.
ಏನೈತ್ರಿ?
ನಾ ಹೆಂಗ ಅಮೋಘ ಸಿದ್ಧನ ಮಟ್ಟ ಮನೆ ಅಂತ ಹೆಸರಿಟ್ಟು ಕೇಳಿಲ್ಲ, ಹಂಗ ಪ್ರಶ್ನೆಗಳು ಬಂದಿರಬೇಕು.
ಹೌದು ಹೌದು, ನೀವು ಕೇಳ್ರಿ, ಅದನ್ನೇ ಕೇಳ್ತೀರಿ ನೀವು.
ಹೌದಿಲ್ಲ? ಹೆಂಗ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ ಬಾಳೆ ಎಲೆ ಮೇಲೆ ನಿಂತ ಹನ್ನೆರಡು ವರ್ಷ ತಪ ಮಾಡ್ಯಾನ.
ಹೆಂಗ್ರಿ? ಹಾ,
ಹನ್ನೆರಡು ವರ್ಷ.
ಮತ್ತೊಮ್ಮೆ ಹೇಳ್ರಿ.
ಮತ್ತೊಮ್ಮೆ ಎಲ್ಲಿ ಕೇಳಬಾರ್ದು ಉತ್ತರ ಸುಮ್ ಕೊಡ್ಕಾನೆ.
ಹಾ,
ಹೌದಿಲ್ಲ? ಎಲ್ಲೋ ಪ್ರಶ್ನೆ ಕೇಳಬಾರ್ದು. ನೀವು ಪ್ರಶ್ನೆ ಯಾರಿಗೂ ಹಾಜಿರಬಾರ್ದು.
ಹೌದು, ಮತ್ತೊಮ್ಮೆ ಹೇಳ್ರಿ.
ಹೌದಿಲ್ಲ?
ಹೌದು
ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ ಹನ್ನೆರಡು ವರ್ಷ ಬಾಳೆ ಎಲೆ ಮೇಲೆ ನಿಂತ ತಪ ಮಾಡ್ಯಾನ.
ಹೌದು ಹೌದು ಹೌದು
ಹೌದಿಲ್ಲ? ಯಾವ ಶುದ್ಧ ತಪ ಮಾಡಿದ, ಎಲ್ಲಿ ತಪ ಮಾಡಿದ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಊರಾಗ ತಪ ಮಾಡಿದ, ಯಾವ್ದರ ಸಲುವಾಗಿ ತಪ ಮಾಡಿದ್ದ?
ಹೌದು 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 ಹೌದು. ಹನ್ನೆರಡು ವರ್ಷ ಬಾಳೆಯಲ್ಲಿ ಮ್ಯಾಗ ಕುಂಡು ಕೊಳೆ ಮ್ಯಾಗ
ಏ ಏ ಹಂಗ್ಯಾಕ್ ಬಿಡ್ತೀನಿ? ಹೌದಿಲ್ಲ? ಒಂದ್ ಮಾತ.
ಹೌದು.
ಆ ಇನ್ನೊಂದು ಮಾತು ಅವರು ಜನರಲ್ಲಿ ಕೇಳಪ್ಪ ಅಂದ್ರ ಹೆಂಗ ನಾವು ಜನರಲ್ಲಿ ಕೇಳುದದ?
ನಾವು ಜನರಲ್ ಅಂದ್ರೆ ಹೆಂಗ್ರಿ?
ಆ ಹೆಂಗ ಜನರಲ್ಲಿ ಕೇಳುದಪ್ಪ ಅಂದ್ರ, ಇವತ್ತು ನಮ್ಮ ಮಾಳಿಂಗರಾಯನ ಮಟ್ಟ ಮನೆಯೊಳಗ ನೀರಿನ ಮೇಲೆ ಬೆನ್ನಿ ತೆಗೆದು ಬುಳ್ಳಾನ ಸಿದ್ಧ ಕರೆಸಿದ್ದ ಗುಣಶಾನ.
ಹೆಂಗ್ರಿಪ್ಪ? ಅವು ಹುಣ್ಸೇನ್ರಿಪ್ಪ.
ಹೌದಿಲ್ಲ?
ಹೌದು
ನೀರಿನ ಮೇಲೆ ಬೆನ್ನಿ ತೆಗೆದು ಕರೆಸಿದ್ದ ಗುಣಶಾನ.
ಹೌದು
ಹಂಗ ಇವತ್ತು ಹೆಣ್ಣದೇವರ ಜಾತ್ರೆ ನಡೆದ.
ಹೌದು. ಹೆಣ್ಮಗಳ ಜಾತ್ರೆ ನಡೆದದ.
ಹೆಣ್ಣಮಗಳ ಜಾತ್ರೆ ನಡೆದ. ಆ ಹೆಣ್ಣದೇವರ ಬಗ್ಗೆ ನೀ ಮಾತು ಕೇಳೋದ.
ಏನ್ ಕೇಳೋದು?
ಒಬ್ಬಾಕೆ ಹೆಣ್ಮಗಳಾಗಿರ್ತಕ್ಕಂಥ ಹೆಣ್ಮಗಳಾಗಿರ್ತಕ್ಕಂಥ ಕಳ್ಳಿ ಹಾಲು ತೆಗೆದ, ಕಳ್ಳಿ ಹಾಲು ಹೆಪ್ಪ ಹಾಕಿ ಮೊಸರು ಕರೆದ ಬೆನ್ನಿ ತೆಗೆದ ಒಂದು ದೇವರಿಗೆ ಗುಣಿಸ್ಯಾಳ.
ಹೌದು. ಕಳ್ಳಿ ಹಾಲು ತಗದ. ಹೌದು
ಯಾ ದೇವರಿಗೆ ಗುಣಿಸ್ಯಾಳ? ಹೆಣ್ಮಗಳ ಹೆಸರೇನ?
ಹೌದು,
ಹೌದಿಲ್ಲ?
ಬರಬರಿ ಹೌದ್ರಿ.
ಪ್ರಶ್ನೆ ಕೇಳಿದ್ರೆ ಮುಂದಿನ ವರ್ಷ ಮಟ್ಟ ನಮ್ಮ ಹನುಮಂತ ಅಣ್ಣಾಜಿಗಳ ಗುಯಿ ಅಂದಿರ್ಬೇಕು.
ಹೌದು, ಭೂಮಿ ಅಂತಿರ್ಬೇಕು.
ಹೌದು, ಎಲ್ಲರೂ ಬೆನ್ನಿ ತೆಗಿತಾರ, ಆಡನ್ನು ತೆಗಿತಾರ, ಕುರಿನ ತೆಗಿತಾರ.
ಹೌದು, ಗಿರ್ರ. ಹೌದು ಹೌದು,
ಹೌದಿಲ್ಲ? ಮತ್ತ ಪ್ರಾಣಿ ಪಕ್ಷಿಗಳು ತೆಗೆದಿರ್ತಾರ. ಒಬ್ಬ ಶುದ್ರ ತೆಗದಾರ, ಪ್ರಾಣಿ ಪಕ್ಷಿಗಳು ತೆಗದಾರ.
ತಗದಿರ್ತಾರ ತಗದಾರ್ರಿಪ್ಪ.
ಮತ್ತ ಮಣ್ಣಾಗ ಬೆನ್ನಿ ತೆಗದಾರ.
ಹೌದು
ಬರೀ ಮಣ್ಣಾಗ ಒಂದು ಬೆಟ್ಟ ಹೊಡೆದ ಮಣ್ಣಾಗ ಬೆನ್ನಿ ತೆಗೆದು ಸಿದ್ಧ ಪುರುಷರು ರಗಡ ಮಂದಿದಾರ.
ಹೌದು, ಅವ್ರ ಅಂತ ಆತ್ರ ಬೆಣ್ಣೆ ತಗದ್ರೆ ನಾವು ಬಿ
ಆದ್ರೆ ಒಬ್ಬ ಹೆಣ್ಮಗಳ ಕಳ್ಳಿ ಹಾಲು ಹೆಪ್ಪಾಕಿ ಮೊಸರು ಕಡದ ಬೆನ್ನಿ ತೆಗದಾಳ. ಆ ಹೆಣ್ಮಗಳ ಹೆಸರೇನ ಯಾ ದೇವ್ರ ಗುಣಶಾಲ ಅನ್ನುವಂತ ಮಾತನ್ನ ಎರಡ ನೇರವಾಗಿ ಮಾತು ಕೇಳಿದ್ದಾಗ್ಯದ.
ಹೌದು ಹೌದು,
ಬಹಳ ಮಾತಾಡ ಬಹಳ ಹೇಳಿ ದೈವಿಕ ದಾಸರಾಗೋದು ಬೇಡ.
ಬ್ಯಾಡಿಪ್ಪ.
ನಾಲ್ಕೇ ನೂರ ಚಾಲ ಹಾಡಿ ಇವತ್ತು ಮುದ್ದೇಬಿಹಾಳ ಪಟ್ಟಣದೊಳಗ ಮನಿ ಮ್ಯಾಲ ಮನಿ, ಮನಿ ಮ್ಯಾಲ ಮನಿ ಬಿಲ್ಡಿಂಗ್ ಕಟ್ಟಿದ್ವಿ.
ಹಾಡಿ. ಹೌದು.
ಇವು ಯಾವ ಮನಿಗಳು ನಮ್ಮ ಸ್ಥಿರವಲ್ಲ.
ಮತ್ ಯಾವ ಮನೆ ಕರೀರಿ?
ನಮ್ಮ ಸ್ಥಿರವಾದ ಮನಿನೇ ಬೇರೆ ಅದ.
ಹೌದು
ಹೆಂಗ ಇತ್ತೊಂದು ಮನಿ ಐತಿ, ಹೊಲ ಮನಿಗೆ ಸಲುವಾಗಿ ನಮ್ಮ ಅಂತ ಜಗಳಾಡ್ತೀವಿ ಕರೆ.
ಹೌದು, ಜಗಳ ಇರ್ತೀವ್ರೆ.
ಇವು ಯಾವ ನಮ್ಮ ಅಲ್ಲ, ಇವು ಯಾವ ನಮ್ಮ ಅಲ್ಲ.
ಇವು ಯಾವ ನಮ್ಮ ಶಾಶ್ವತ ಅಲ್ಲ.
ಶಾಶ್ವತ ಹೆಂಗ ಅಲ್ಲ ಅನ್ನುವಂತ ಪಟ್ಟಿ ಅಂಗಡಿ ಪಾರು ಇಟ್ಟಿಯನ್ನ ದಾರು.
ಹೌದು, ಈ ಟೈಮ್ ನೆನಪು ತೆಗಿಬ್ಯಾಡ್ರಿ ದಾರು ಅದ.
ಏ ಅದೇ ಜಾನಪದ ಶೈಲಿಯೊಳಗ ನಾಲ್ಕು ನುಡಿ ಚಾಲ ಹಾಡಿ ಪಾಲಕರ ಮೆಟ್ಬಿಡು.
ಹೌದು, ಆಯ್ತಾಯ್ತು.